ನಂಗ jenu kuruba ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಗಿರಿಜನರ ಬದುಕು ಬವಣೆ,
ಆದಿವಾಸಿಗಳ ಸಂಸ್ಕೃತಿ, ಆಚಾರ ವಿಚಾರಗಳ ಪ್ರತಿಬಿಂಬ,
ಸಂಪ್ರದಾಯ, ಅಂದಿನ ಕಾಲಕ್ಕೂ ಬದಲಾವಣೆಯಾಗುತ್ತಿರುವ ಕಾಡು ಮಕ್ಕಳ
ಇಂದಿನ ಕಾಲಕ್ಕೂ ಸಂಸ್ಕೃತಿಯ ಪ್ರಗತಿಯ ಮುನ್ನೋಟವೇ
ನಂಗಕಾಡು ನಂಗಜನ.
ನಂಗ ಗಾಸುಕಿಯ ಕುರುಬಾರು ದೂರಿ ದೂರಿ.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ನಂಗ ಕಡವೆ ಜೊತೆ ಕಾಡಾಟ ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಗಿರಿಜನರ ಸಂಸ್ಕೃತಿ ಸಂಪ್ರದಾಯ, ಅವರ ಆಚಾರ ವಿಚಾರ ಹಾಗೂ ಅವರ ಅಭಿವೃದ್ಧಿಯ ಚಿಂತನೆಗಳನ್ನೊಳಗೊಂಡ ನಂಗಕಾಡು ನಂಗಜನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಈ ದಿನದ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ H D Kote ತಾಲೂಕಿನ n begur ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಡುವ ದೊಣ್ಣೆ ಮಾದನಹಾಡಿಯಲ್ಲಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ಈ ದೊಣ್ಣೆ ಮಾದನಹಾಡಿಯ ಪ್ರಸ್ತುತ ಸ್ಥಿತಿಗತಿ, ಇಲ್ಲಿನ ಗಿರಿಜನರ ಜೀವನ ಶೈಲಿ, ಅಂದಿನ ಕಾಲಕ್ಕೂ ಇಂದಿನ ಕಾಲಕ್ಕೂ ಇವರ ಜೀವನ ಶೈಲಿಯಲ್ಲಾಗಿರುವಂಥ ಬದಲಾವಣೆಗಳಾಗಿರ್ಬೋದು, ಹಾಗೆಯೇ ಪ್ರಸ್ತುತವಾಗಿಯೂ ಹಾಡಿನಲ್ಲಿ ಸಿಗ್ತಿರುವಂಥ ಮೂಲಭೂತ ಸೌಲಭ್ಯಗಳಾಗಿರ್ಬೋದು, ಹಾಗೆಯೇ ಇವರ ಸಂಸ್ಕೃತಿ ಸಂಪ್ರದಾಯ ಆಚಾರ ವಿಚಾರಗಳು ಅಭಿವೃದ್ಧಿಯ ಕುರಿತು ಮಾತಾಡಲಿಕ್ಕೆ ಒಂದಷ್ಟು ಅನುಭವವನ್ನು ಹಂಚಿಕೊಳ್ಳಿಕ್ಕೆ ಈ ದಿನದ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ದೊಣ್ಣೆ ಮಾದನಹಾಡಿಯ ನಿವಾಸಿಗಳಾದಂಥ ಶ್ರೀಮತಿ ಸುಮಾ ಅವರು ಮತ್ತೆ ಚಂದ್ರಮ್ಮ ಅವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. ತಮ್ಮಿಬ್ಬರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಮೊದಲಿಗೆ ಸುಮಾ ಅವರೇ, ತಾವು ಎಷ್ಟು ವರ್ಷಗಳಿಂದ ಈ ದೊಣ್ಣೆ ಮಾದನಹಾಡಿನಲ್ಲಿ ವಾಸವಾಗಿದ್ದೀರಾ?
ನಮಗೆ ಈಗ ಅಂತಂದರೆ 44 ವಯಸ್ಸು ನಮಗೆ.
ನಿಮಗೆ.
ಆ ಬುದ್ಧಿ ಬಂದ ತೋಟಿಂದವೇ ನಮಗೆ ಇತ್ತೀಚೆಗೆ ಗೊತ್ತಾಗಿರೋದು. ಆವಾಗ ನಮ್ಮ ತಂದೆ ತಾಯಿ ಹೆಂಗೆ ತಿಂತಿದ್ರು ಅದೇ ಥರ ನಾವು ತಿಂತಾಯಿದ್ದು. ಇವಾಗ ಈ ಫುಡ್ ಬರ್ತಾ ಇರೋದಾಗ ನಮ್ಮ ತಂದೆ ತಾಯಿ ಇಲ್ಲ ಅಲ್ವಾ, ಇವಾಗ ಇಲ್ಲ. ಈಗ ನಾವು ತಿಂತಾ ಇರೋದು ಎಲ್ಲಿ ಕೊಟ್ಟರು ಇಷ್ಟಪ್ಪ ತಿಂದರು ಅದು ನಮ್ಗೆ ಆರೋಗ್ಯಕ್ಕೆ ಸರಿ ಆಯ್ತಾ ಇಲ್ಲ. ಯಾಕೆ ಹೇಳಿ, ಅವತ್ತು ತಿಂತಿದ್ದು ಫುಡ್ಡೇ ಬೇರೆ, ಇವತ್ತು ತಿಂತಿರೋ ಫುಡ್ಡೇ ಬೇರೆ ಅಲ್ವಾ. ಮುದ್ದೆ ತಿಂದರೆ ನಮ್ಮ ಆರೋಗ್ಯ ಸ್ವಲ್ಪ, ಅನ್ನ ತಿಂದರು ಗ್ಯಾಸ್ಟ್ರಿಕ್, ಅದರಿಂದ ತೊಂದರೆ ಆಯ್ತದೆ. ಇವತ್ತು ನಮ್ಮ ಸಂಸ್ಥೆಯಿಂದ ಹಾಸ್ಪಿಟ್ಲು ಬಂದಿರೋದು ಒಳ್ಳೇದು ನಮ್ಗೆ. ಇಲ್ಲೇ ಬ್ರಹ್ಮಗಿರಿಯಿಂದ ಅಲ್ಲಿಂದ ಶುರುವಾಗಿದ್ದು ಎಷ್ಟೋ ಜನಗಳು ಉದ್ಧಾರ ಆಗಿದ್ದಾರೆ. ಇವಾಗ ಅಲ್ಲಿಂದ ಬತ್ತು ಕೆಂಚನಹಳ್ಳಿಗೆ, ಕೆಂಚನಹಳ್ಳಿಯಿಂದ ಲಾಸ್ಟ್ ಹೋಗಿದೆ Saragur. ನನ್ನ ಜೀವ ಉಳಿದಿರೋದು ಈ ಹಾಸ್ಪಿಟ್ಲಿಂದ. ನನ್ನ ಜೀವ ನಮ್ಮ ಸೀತಾರಾಮ್ ಸಾರು ಅವ್ರಿಗೆ ಇವತ್ತು ನನಗೆ ದೇವರು.
ಅವರೇ ನಾನು ಉಳಿಸಿರೋದು.
ಹ್ಮ್ ಹ್ಮ್
ಇಷ್ಟಕ್ಕೆ ಬರ್ಬೇಕಂದ್ರೆ ನನಗೆ ಪಿಡ್ಸ್ ಥರ ಇತ್ತು.
ಹ್ಮ್
ಇದೇ ಮನೆ ಹತ್ರ, ಇಲ್ಲಿ ಮನೆ ತಳೆ ಮನೆ, ಹಳೆ ಮನೆ ಇದ್ದಾಗ ಡೆಲಿವರಿಯಾಗಿ, ಎಲ್ಲಿ ನಮ್ಮ ಕೆಂಚನಹಳ್ಳಿಯಲ್ಲಿ ನಾನು ಡೆಲಿವರಿ ಆಗಿತ್ತು.
ಹ್ಮ್ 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 ಹ್ಮ್
ಡೆಲಿವರಿಯಾಗಿ 12 ದಿವಸಕ್ಕೆ ನಾನು ಪಿಡ್ಸ್ ಥರ ಬಂತು.
ಹ್ಮ್
ಆಗ ಇಲ್ಲೇ ತಗೊಬಂದು ಹಾಕಿಸಿ ನಮ್ಮ ಕಾರ್ಯಕ್ರಮ ಮಾಡಿದ್ರು, ದೇವ್ರು ಕರೆಸಿ ಅದು ಇದು ಎಲ್ಲ ಮಾಡಿದ್ರು.
ಹ್ಮ್
ಮಾಡಂಗಂಟ ಸರಿಯಾಗಿಲ್ಲ. ಹಾಸ್ಪಿಟ್ಲಿಗೆ ಕರ್ಕೊ ಹೋಗಿ ತಕ್ಷಣ ಬಂತು.
ಹ್ಮ್ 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 ಹೌದು.
ತಕ್ಷಣ ಬಂದು ಆವಾಗ ಈ ಕಾಯಿಲೆ ಶುರುವಾಗೋಯ್ತು. ಆಗ ನಮ್ಮ ಸಾರವರು ಯಾರೋ, ನಮ್ಮ ಸೀತಾರಾಮ ಸಾರವರು ಆ ತಕ್ಷಣ ಇದ್ದರು, ನನ್ನ ಜೀವ ಕಾಪಾಡೋಕ್ಕಂತ ಇದ್ದರು.
ಹ್ಮ್ ಹ್ಮ್ ಹ್ಮ್
ಆವಾಗ ಬಂದು ಎಲ್ಲ ನೋಡಿ, ಸಣ್ಣ ಮಗು ಅವತ್ತು ಮಗುನ ಹುತ್ತಕ್ಕೆ ಹಾಕೋಕ್ಕೆ ನೋಡಿದ್ರು, ಬಾಕಿ ಜನ ಬಿಡಲಿಲ್ಲ.
ಹ್ಮ್ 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 ಇದೆ. ಹ್ಮ್
ಯಾಕೆ ಹೇಳಿ, ತಾಯಿ ಇವತ್ತು ಹಾಸ್ಪಿಟ್ಲಿಗೆ ಬಂದರೆ ಉದ್ಧಾರ ಆಯ್ತಾಳೆ, ಮಗು ಉದ್ಧಾರ ಆಗಬೇಕು, ಇವತ್ತು ಹುತ್ತದಲ್ಲಿ ಬಿಟ್ಟದೆ ಏನಾಯ್ತದೆ, ಅದು ಅಪಾಯ ಅಂತೇಳ್ಬಿಟ್ಟು ಇವರು ದೊಡ್ಡ ಚಿಕ್ಕಮ್ಮ ಕರ್ಕೊಬಂದು ಮಡ್ಲಿಗೆ ಹಾಕಿ ಬೇರೆಯಿಂದ ಹಾಲು ಕೊಡಿಸು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹಾ ಹಾ.
ಇವತ್ತು ಅವಳಿಗೆ ಒಂದು ಮಗುವಿದೆ. ನಮ್ಮ ಸಾರವ್ರು ನಮ್ಮನ್ನ ಉದ್ಧಾರ ಮಾಡಿದ್ದಾರೆ.
ಅಂದ್ರೆ ಕಳೆದ 44 ವರ್ಷದಿಂದ ನಾವು ಇಲ್ಲಿ ತಾವು ಇಲ್ಲೇ ಹಾ.
ಹುಟ್ಟಿದ್ದು ಇದೇ ಊರು, ಬೆಳೆದಿದ್ದು ಇದೇ ಊರು.
ಹ್ಮ್
ಅಂದರೆ ಕೆಲಸದಲ್ಲಿ ಏನಾರು ನಮಗೆ ಈಗ ಜಮೀನು ಇಲ್ವಲ್ಲ, ಕೆಲ್ಸಕ್ಕೆ ಕೊಡಗು ಗಿಡಗೆ ಹೋಯ್ತೀವಿ, ಅಲ್ಲಿ ಜೀವನ ಮಾಡ್ಕೊಬಂದು ಇಲ್ಲೇ ನಮ್ಮ ಸ್ಥಳ ಎಷ್ಟು
ಹ್ಮ್ ಹಾ. ಹ್ಮ್. ತಾವು ಚಂದ್ರಮ್ಮ ಅವರೇ ಎಷ್ಟು ವರ್ಷದಿಂದ ಜೀವನ ಮಾಡ್ತಾ ಇದ್ದೀರಾ ಈ?
ನಾವು 42 ವರ್ಷದಿಂದ ಇಲ್ಲೇ ಹುಟ್ಟಿದ್ದು, ಇಲ್ಲೇ ಬೆಳೆದಿದ್ದು, ಇಲ್ಲೇ ಕೂಲಿ ಕಂಬಳ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಯ್ತಾ ಇದ್ದೀವಿ.
ಹ್ಮ್ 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 ಹ್ಮ್. ಹೇಗಿದೆ ಈ ನಿಮ್ಮ ಹಾಡಿನಲ್ಲಿ ಎಲ್ಲ ಗಿರಿಜನರ ಜೀವನ ಶೈಲಿ?
ಈಗ ಮೊದಲಿಂದ ಬೆಳವಣಿಗೆ ಎಲ್ಲ ಸುಮಾರಾಗಿ ಮಟ್ಟಕ್ಕೆ ಚೆನ್ನಾಗಿದೆ.
ಹ್ಮ್ ಹಾ.
ಆಗ ಒಂದು ಕುಡಿಯೋ ನೀರಾಗಲಿ ಕಷ್ಟ ಇತ್ತು, ನಮ್ಗೆ ತಿನ್ನೋ ಅನ್ನ ಆಗಲಿ ಕಷ್ಟ ಇತ್ತು, ಕೂಲಿ ಆಗಲಿ ನಮ್ಗೆ ಕಷ್ಟ ಇತ್ತು, ಮೋಸ ಮಾಡ್ತಿದ್ರು.
ಹೌದು. ಹ್ಮ್ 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 ಹ್ಮ್
ಈಗ ಜನ ಒಂದು ಬರೆಯದಂಥ ಒಂದು ಸೈನು ಬರೆದು ತಿಳುವಳಿಕೆ ಗೊತ್ತಾಗಿ ಈಗ ಎಲ್ಲ ಸ್ವಲ್ಪ ಮುಂದಕ್ಕೆ ಜಾರಿ ಬಂದರ.
ಹೌದು. ಹ್ಮ್ ಬಂದ. ಹ್ಮ್ ಹ್ಮ್
ಆಗ ಏನು ಗೊತ್ತಿಲ್ಲ, ಗೆಣಸು ತರೋದು, ಸೊಪ್ಪು ತರೋದು, ಕರುಳ ತರೋದು, ತಿಂದು ಜೀವನ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ನಮ್ಮನ್ನ ಸಾಕಿದ್ರು ತಾಯಿ ತಂದೆ ಎಲ್ಲ ಸಾಕಿ ನಮ್ಮನ್ನ ಈ ಮಟ್ಟಕ್ಕೆ ಬೆಳವಣಿಗೆ ತಂದು ನಿಲ್ಲಿಸಿದ್ದಾರೆ.
ಹೌದು. ಹ್ಮ್ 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 ಹ್ಮ್
ಇನ್ನು ಮುಂದೆ ನಾವು ಬೆಳಿಬೇಕು, ಮುಂದಕ್ಕೆ ಹೋಗ್ಬೇಕು, ಮಕ್ಕಳು ಓದಬೇಕು, ಬರವಣಿಗೆ ಇರಬೇಕು ಅಂತ ನಮ್ಮಲ್ಲಿ ಆಸೆ ಇದೆ.
ಹೌದು. ಹ್ಮ್ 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 ಹ್ಮ್. ನಿಮ್ಮ ಈ ದೊಣ್ಣೆಮದನಹಾಡಿಯ ಗಿರಿಜನರು ಅಂದ್ರೆ ತಮ್ಮ ಹಿರಿಕರಾಗಿರ್ಬೋದು, ತಂದೆ ತಾಯಿಗಳಾಗಿರ್ಬೋದು, ಇಲ್ಲಿ ಬಂದು ಪುನರ್ವಸತಿ ಆಗಕ್ಕೂ ಮುಂಚೆ ಎಲ್ಲಿ ಜೀವನವನ್ನು ನಡೆಸ್ತಾ ಇದ್ರು?
ಕಾಡಲ್ಲಿ ಅಲ್ಲಿ ಜೀವನ ಅಂತ ಹೇಳಿದ್ರೆ ಹಿಂಗೆ ಈ ಥರ ಮನೆ ಇಲ್ಲ, ಗುಡಿಸಲು, ಸೊಪ್ಪು ಸೊಪ್ಪು ಕಟ್ಕೊಂಡು ಅಲ್ಲಿರೋದು.
ಹ್ಮ್ ಹಾ. ಗುಡಿಸ್ಲು. ಹ್ಮ್ ಹ್ಮ್
ಮತ್ತು ಎಲ್ಲ ವ್ಯವಸ್ಥೆ ಅಂದರೆ ಆಗ ಫಸ್ಟು ಆ ಥರ ಇತ್ತು, ಆ ಥರ ಮಾಡ್ತಿದ್ರು.
ಹೌದು.
ಈಗ ಸ್ವಲ್ಪ ಕರೆ ಹುಟ್ಟಿತು ಅಂತ ಹೇಳಿದ್ರೆ ಅಲ್ಲಿಗೆ ಒಂದು ನೀರು ಆಗ ಇಲ್ಲ.
ಹ್ಮ್ ಹ್ಮ್
ಆಗ ನಿಮ್ಮ ತವರು ಕಂಡ್ರೆ ಸಾಕು, ಬಿದ್ದು ಓಡ್ತಿದ್ರು.
ಹಾ ಹಾ.
ನಿಲ್ಲದೆ ಅಂತ ಮಾತಾಡೋದಿಲ್ಲ. ನಾವು ಇಷ್ಟು ಧೈರ್ಯ ಕೊಟ್ಟು ಮಾತಾಡ್ತೀವಲ್ಲ, ಅಷ್ಟು ಧೈರ್ಯನೂ ಇಲ್ಲ ಆವಾಗ.
ಹೌದು. ಹ್ಮ್.
ಆಗ ಅದರಿಂದ ಈ ಕಡೆ ಬರುವಾಗ ನಮಗೆ ಇಷ್ಟು ಗೊತ್ತು, ಅಲ್ಲಿಂದ ಪರವಾಗಿಲ್ಲ, ಇದಕ್ಕಿಂತ ಪರವಾಗಿಲ್ಲ ನಮಗೆ.
ಹಾ. ಹಾ ಹಾ.
ಈಗ ಇದು ಫುಡ್ ಬರ್ತದ, ಫುಡ್ಡಿಂದ ನಮಗೇನು ತೊಂದರೆ ಇಲ್ಲ ಅಂದರೆ ಅಲ್ಲಿ ಜೀವನ ಅಂದರೆ ನಮ್ಮ ಗೆಡ್ಡೆ ಗೆಣಸಲ್ಲಿ ಅದೇ ನಮ್ಮ ಜೀವನ.
ಹ್ಮ್. ಹ್ಮ್ ಹ್ಮ್ ಹ್ಮ್. ದಿನನಿತ್ಯ ಜೀವನ ಶೈಲಿ ಹೇಗಿರ್ತಿತ್ತು?
ಅದು ಅಂತಂದರೆ ಈ ಇದು ಓದಿಸ್ಬೇಕಂತಂದ್ರೆ ಆವಾಗ ಓದಿಸೋ ಪಂಚಾಯತಿ ಇಲ್ಲ.
ಹಾ.
ಈಗ ನಮ್ಮಂಥವ್ರು ಈಗ ಇಷ್ಟಿದ್ದೀನಲ್ಲ, ಇಷ್ಟಿದ್ದಾಗ ನಮಗೆ ಮಾಮೂಲಿ ಅವ್ರ ಕೆಲಸ ಇದೆಲ್ಲ, ಅವ್ರ ಕೆಲಸನೇ ತೋರಿಸ್ತಾಯಿದ್ರು.
ಹ್ಮ್. ಹಾ. ಹ್ಮ್ ಹ್ಮ್.
ಈ ಕ್ಲಾಸಿಗೆ ಹೋಗಿ ಸ್ಕೂಲ್ ಮಾಡ್ಕೊ ಬನ್ನಿ ಅಂತ ಇಲ್ಲ.
ಹ್ಮ್.
ಆಗಲೂ ಇಷ್ಟು ಇದ್ರೂ ನಮ್ಮನ್ನ ಕಳಿಸ್ತಿದ್ದಿಲ್ಲ.
ಹ್ಮ್. ಹಾ.
ಬಟ್ಟೆ ಇಲ್ಲಲ್ಲ, ಹೆಂಗೆ ಹಾಕೋ ಹೋಗೋದು.
ಹ್ಮ್ ಹ್ಮ್. ಹ್ಮ್.
ಬಡ ಜನ ಆಗ
ಈ ಕಡೆ ಪಿನ್ ಆದರೆ ಈ ಕಡೆ ಪಿನ್ನು, ಮುಂದ್ಗಡೆ ಪಿನ್ನು.
ಹ್ಮ್.
ದೊಡ್ಡವ್ರು ಬಂದಾಗ ಎದುರು ಕೊಟ್ಟು ನಾವು ಮಾತಾಡೋದಷ್ಟು ನಮಗೆ ಕೆಪಾಸಿಟಿ
ಧೈರ್ಯ ಇರ್ಲಿಲ್ಲ.
ಇಲ್ಲ.
ಧೈರ್ಯನೂ ಇಲ್ಲ, ಇಷ್ಟು ಮಾತಾಡೋಕೆ ನಮ್ಗೆ ಗೊತ್ತೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಇವಾಗಿಂದ ನಾವು ಯಾವಾಗ ಎಲ್ಲ ಬಂದು ಸೇರಿ ಮಾತಾಡಿ ನಮ್ಮ ಧೈರ್ಯ ನಾವು ತಗೊಂಡು ಇದೇ ಥರ ಹಿಂದೆ ಕುಂತ್ಕೊಂಡ್ರೆ ನಮ್ಗೆ ಆಗೋದಿಲ್ಲ, ಮುಂದೆ ಬಂದರೆ ನಮ್ಮ ಜೀವನ ಅಂತ ನಾವೇ ಧೈರ್ಯ ತಗೊಂಡು ಇಷ್ಟು ಎದ್ರಕೊ ಹೋದರೆ ಆಗೋದಿಲ್ಲ ಅಂತ ನಾವು ಧೈರ್ಯ ತಗೊಂಡು ಇಷ್ಟಕ್ಕೆ ಬಂದಿದ್ದೀವಿ ಅಪ್ಪ.
ಹೌದು. ಹ್ಮ್. ಹೌದು, ಒಂದು ಅಭಿವೃದ್ಧಿ. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಈಗ ಅಲ್ಲಿ ಕಾಡಿನಲ್ಲಿದ್ದಂಥ ಸಂದರ್ಭದಲ್ಲಿ ಸ್ವತಂತ್ರವಾಗಿ ಅಲ್ಲಿ ಸಿಕ್ಕಿದಂಥ ಗೆಡ್ಡೆ ಗೆಣಸಾಗಿರ್ಬೋದು, ಸೊಪ್ಪು ಇವನ್ನೆಲ್ಲ ಬಳಸ್ಕೊಂಡು ಆಹಾರ ಮಾಡ್ಕೊಂಡು ಜೀವನವನ್ನ ಮಾಡ್ತಾ ಇದ್ರಿ.
ಹೌದು.
ಅಲ್ಲೇನಾದ್ರೂ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಅದಾಗಿರ್ಬೋದು, ಆವಾಗಿನ ತಾವು ಯಾವುದೇ ರೀತಿ ಆಸ್ಪತ್ರೆಗಳಿಗೆ ಹೋಗ್ತಾ ಇರ್ಲಿಲ್ಲ?
ಇಲ್ಲ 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 ಇಲ್ಲ, ಅದು ಏನಾರು ಒಂದು ಚಿಕ್ಕದನ್ನ ಹೇಳಿಲ್ವ ಆಗಲೇ, ಒಂದು ಎಂಥಾರು ಒಂದು ಬೇರು ತಗೊಬಂದು ಅದನ್ನು ತಿಕ್ಕಿ ಅದರ ನಾಮ ಬೆಳೆದ್ರೆ
ಹ್ಮ್ ಹ್ಮ್. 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 ವಾಸಿ ಆಗ್ತಾ ಇತ್ತು. ಹ್ಮ್ ಹ್ಮ್. ಆಮೇಲೆ ಅಲ್ಲಿ ತಿನ್ನಂತ ಆಹಾರಗಳ ತಮ್ಮ ದೇಹಕ್ಕೊಂದು ಔಷಧಿ ರೀತಿ ಇದ್ದು.
ಅದೇ ಒಂದು ಔಷಧಿ ನಮಗೆ. ಹಾಸ್ಪಿಟ್ಲಿಗಿಂತ ಒಳ್ಳೆ ಔಷಧಿ ಅದು.
ಹ್ಮ್.
ಈಗ ಬರ್ತಾ ಇರೋದು ಅದರಿಂದ ಈಚೆ ಬಂದವಲ್ಲ, ಅದರಿಂದ ಔಷಧಿ ನಮ್ಗೆ ಹಾಸ್ಪಿಟ್ಲಿಗೆ ಹೋಗಿ.
ಹಾ, ಅಲ್ಲಿದ್ದಾಗ ಈ ತರ ಸಮಸ್ಯೆಗಳಿರ್ಲಿಲ್ಲ.
ಸಮಸ್ಯೆಗಳು ಆಗ ನಮ್ಗೆ ಗೊತ್ತೇ ಇಲ್ಲ, ನಾವು ಹುಟ್ಟಿದ್ದೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ,
ಅವ್ರು ಕಾಡಲ್ಲಿದ್ದಾಗ ನಮ್ಮ ತಂದೆ ತಾಯಿ, ನಮ್ಮ ಅಜ್ಜರು ತಾತರು ಎಲ್ಲ ಇದ್ದಾಗ ನಾವು ಹುಟ್ಟಿದ್ದೇ ಇಲ್ಲ.
ಹಾ ಹಾ. ಹಾ. ಹ್ಮ್. ಹ್ಮ್.
ಆ ತಿಳುವಳಿಕೆನೇ ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್.
ತಿಳುವಳಿಕೆ ನಮ್ಗೆ ಅನುಭವನೂ ಗೊತ್ತಿಲ್ಲ.
ಹ್ಮ್. ಅಂದ್ರೆ ಈಗ ತಾವು ಬಾಲ್ಯದಲ್ಲೇ ಇದ್ದು ಚಿಕ್ಕವರಾಗಿದ್ದಾಗ ಇಷ್ಟು ವ್ಯವಸ್ಥೆ ಇರಲಿಲ್ಲ, ಇಷ್ಟು ಸೌಲಭ್ಯಗಳು ಸಿಗ್ತಾ ಇರಲಿಲ್ಲ.
ಹಾಂ, ನಿಜ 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 ನಿಜ. ಇಲ್ಲ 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 ಇಲ್ಲ,
ಆಗ ಗಿರಿಜನರ ಪರಿಸ್ಥಿತಿನೇ ಒಂಥರ ಸ್ಥಿತಿಗತಿ ತುಂಬಾ ಹೀನಾಯವಾಗಿತ್ತು.
ಒಂದು ರೀತಿ ಏನು ಅದೇ
ಹೇಗಿತ್ತು ತಮ್ಮ ಬಾಲ್ಯದಲ್ಲಿ ಇಲ್ಲಿ ಜೀವನ ಮಾಡೋದಾಗಿರ್ಬೋದು, ತಮ್ಮ ಜೀವನ ಕಟ್ಕೊತಿದ್ದು, ತಮ್ಮ ತಂದೆ ತಾಯಿ ತಮ್ಮನ್ನು ಸಾಕ್ತಿದ್ದಿದ್ದು ಹೇಗಿತ್ತು ಆಗ ಚಿಕ್ಕ ವಯಸ್ಸಲ್ಲಿ?
ಚಿಕ್ಕ ವಯಸ್ಸಲ್ಲಿ ಅಂತಾರೆ ಇಷ್ಟಿದ್ದಾಗ ನಮಗೆ ಗೊತ್ತಿರೋಕ್ಕಿಲ್ಲ.
ಹ್ಮ್.
7 ವರ್ಷದ ಆ ಕಡೆ ಬುದ್ಧಿ ಸ್ವಲ್ಪ ನಡಿಗೆ ಬತ್ತು ನಮಗೆ.
ಹಾ.
ಆಗ ನಮಗೆ ತಿನ್ನೋಕ್ಕೆ ಅನ್ನ ಇಲ್ಲ, ತಿನ್ನೋಕೆ ಅನ್ನ ಇಲ್ಲದೇ ಹೊಟ್ಟೆಯಲ್ಲಿ ಬಟ್ಟೆ ಕಟ್ಕೊಂಡಿದ್ರೆ ತಂದೆ ತಾಯಿಗಳು ಅಯ್ಯೋ ನನ್ನ ಕಂದ ಈ ಥರ ಕಷ್ಟ ಬೀಳ್ತದಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಒಂದು ಗೆಡ್ಡೆ ಗೆಣಸು ತಗೊಬರೋದು.
ಹ್ಮ್. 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 ಗೆಡ್ಡೆ ಗೆಣಸು.
ಅದನ್ನ ತಗೊಬಂದು ಬೇಯಿಸಿ ಅದಕ್ಕೆ ಉಪ್ಪು ಇರ್ಬೋದು, ಖಾರ ಇರ್ಬೋದು, ಇಲ್ಲದದ್ದು ಇರ್ಬೋದು.
ಹ್ಮ್. ಹ್ಮ್.
ಸೊಪ್ಪು ತಗೊಬರೋದು, ಅದಕ್ಕೆ ಉಪ್ಪಿಲ್ಲ, ಅದನ್ನು ಹಿಂಡಿ ಅದರ ರಸ ಕೊಟ್ಟು ಆ ಸೊಪ್ಪು ತಿನ್ನಿಸಿ ಯಾಕೆ ಆ ಶಕ್ತಿ ಇನ್ನೂ ನಮಗಿರೋದು.
ಹ್ಮ್. ಸಾಕಿದ್ದಾರೆ. ಆಹಾರ ಶಕ್ತಿನ ನಿಮ್ಮನ್ನ ಇಲ್ಲಿ ತನಕ ಕಾಪಾಡೋದು.
ಈಗಿರೋದು.
ಕಾಪಾಡಿರೋದು.
ಹ್ಮ್ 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 ಹೌದು.
ಇನ್ನು ಮಕ್ಳಿಗೆ ಯಾವ ಯೋಚನೆಯೂ ಇಲ್ಲ, ಬೆಳವಣಿಗೆ ಇದೆ, ಆಸರಾ ಮಸಾಲೆ ಬಂದಿದೆ, ಸೌಲಭ್ಯ ಇಲ್ಲಿ.
ಹಾ
ಪೇಸ್ಟಿಂದ ಹಿಡಿದು ಅವ್ರಿಗೆ ತಲೆಗೆ ಎಣ್ಣೆಯಿಂದ ಹಿಡಿದು ಬುಕ್ಸಿಂದ ಹಿಡಿದು ಸೂವಿಂದ ಎಲ್ಲ ಸೌಕರ್ಯ ಇದೆ ಈಗಿನ ಮಕ್ಳಿಗೆ.
ಹಾ ಹೌದು ಹೌದು.
ನಮ್ಗಾಗ ಇಷ್ಟೇ ಇಷ್ಟು ಲಂಗ, ಒಂದು ಗೀರ್ ಸೋಪು, ಎಣ್ಣೆ, ಕೈ ಎಣ್ಣೆ ಕೈಗೆ ಹೊಡೆದ್ರೆ ಒಂದೇ ತೊಟ್ಟು ಎಣ್ಣೆ, ಅದನ್ನು ಹಂಗೆ ತೀಟ್ಕೊಂಡು ತಲೆಗೆ ಸವರ್ತಿದ್ವು ನಾವು.
ಹಾ ಹ್ಮ್ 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 ಹಾ
ಪೊಲೀಸ್ನವ್ರು ಬಂದರು ರೋಡಲ್ಲಿ ಕಾಣಂಗಿಲ್ಲ, ನಾವು ಹೋಗಿ ಬಿದ್ದು ಕೆಡಗಿ ಅವಸ್ಕೊಬಿಡೋದು.
ಹ್ಮ್ ಹ್ಮ್ ಹ್ಮ್
ಇಷ್ಟು ಧೈರ್ಯ ಕೊಟ್ಟು ಮಾತಾಡ್ತಿದ್ದಿಲ್ಲ. ಹ್ಞೂ.
ಯಾರ್ಯಾರು ಮಚ್ಚು ಕಡ್ಕತಿ ಅವೆಲ್ಲ ಹಿಡ್ಕೊ ಬರ್ತಾ ಇದ್ರ, ಓ ಯಾಕೆ ಬರ್ತಾವ್ರ, ನಮ್ನೇನು ಮಾಡಿದವರು ಭಯ
ಹ್ಮ್ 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 ಅಂದ್ರೆ ಸಾಮಾನ್ಯ ಜನರ ಜೊತೆ ಬೆರ್ತಿರ್ಲಿಲ್ಲ ಆಗ.
ಬೆರ್ತಿರ್ಲಿ.
ಇಲ್ಲ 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 ಇಲ್ಲ, ಬೆರಕವಣಿ ನಾವು ಒಂದು ಅಣಿ ಆಯ್ತಿತ್ತಿಲ್ಲ.
ಹ್ಮ್ ಹ್ಮ್ ಹೊಂದಾಣಿಕೆ ಆಗ್ತಿರ್ಲಿಲ್ಲ.
ಹಾಂ.
ಈಗ ಮಕ್ಳಿಗೆ ಎಲ್ಲ ಸೌಕರ್ಯನೂ ಅದೇ, ಜನಗಳಿಗೂ ಇದೆ, ಅದು ಪಾಲಿಸ್ತಾ ಇಲ್ಲ ಜನ, ಆ ಥರ ಇದ್ದಾರೆ.
ಹಾ ಹೌದು. ಹ್ಮ್ ಹ್ಮ್
ಈಗ ಸರ್ ನಾವು ಹೇಳೋದು ಏನಂತ ಹೇಳ್ತಾರೆ, ಈಗ ಓದೋರು ಇದ್ದಾರೆ, ಅವ್ರಿಗೆ ಎಲ್ಲ ತಿಳುವಳಿಕೆ ಗೊತ್ತಿದೆ.
ಹ್ಮ್ ಹೌದು.
ಈಗ ನನಗೆ ಈ ಅಕ್ಷರ ಯಾವುದಂತ ನನಗೆ ಗೊತ್ತಿಲ್ಲ ಅಲ್ಲ ಸರ್, ಈ ಅಕ್ಷರ ಯಾವುದಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ತಾವು ಕೂತ್ಕೊಂಡು ಈ ಅಕ್ಷರ ಹೀಗಿದೆ, ಇದು ಈ ಅಕ್ಷರದಲ್ಲಿ ಯಾವ ಥರ ಬರ್ತದೆ ಆ ಥರ ಅಂತ ತಿಳಿಸಿ ಹೇಳಬೇಕು.
ಹ್ಮ್ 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 ಹ್ಮ್
ಆವಾಗ ನನಗೆ ಇಳಿತದ ಇಳಿತದ, ಆಗ ನನ್ನ ತಲೆ ಓಡಿಸ್ಬೇಕು ನಾನು.
ಹೌದು.
ಡಿಗ್ರಿ ಗಂಟ ಹೋದಾರ ಸರ್ ಈ
ಅವ್ರು ಹೇಳಿ
ಹಾ ಹಾ ಹ್ಮ್ ಹಾ
ಆಡಿಲಿ ಹುಡುಗರು ಒಬ್ರಿಗೂ ಯಾವುದೂ ಇಲ್ಲ, ಓದಿದ್ದಾರೆ.
ಒಂದು ಮನೇಲಿ 5 ಕುಟುಂಬ 6 ಕುಟುಂಬ ಇದ್ದರೆ
ಹ್ಮ್ ಹ್ಮ್
ಯಾವ ಇದರಲ್ಲೂ ಅವ್ರಿಗೆ ಒಂದು ಸಾಕ್ರಿ ಆಗಲಿ ಒಂದು ನೌಕರಿ ಆಗಲಿ
ಯಾವ ಸೌಲಭ್ಯ ಇದೆ?
ಹ್ಮ್ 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 ಹೌದು.
ಯಾವುದೂ ಇಲ್ಲ. ಡಿಗ್ರಿ ಗಂಟ ಓದಿದ್ದಾರೆ ಈ ಆಡಿಲಿ ಹುಡುಗರು, ಕೂಲಿ ಕೆಲ್ಸಕ್ಕೆ ಹೋಯ್ತಾ ಇದ್ದಾರೆ.
ಸುಮ್ಮನೆ
ಹ್ಮ್
ಕಷ್ಟಪಟ್ಟು ಅವರ ತಾಯಿದಿರು ಅವ್ರ ಅಪ್ಪದಿರು ಓದಿಸಿದ್ದಾರೆ, ಪ್ರಯೋಜನ ಇಲ್ಲ.
ಹಾ ಹ್ಮ್ ಹ್ಮ್ ನಿಮ್ಮ ಈ ದೊಣ್ಣೆ ಮದನಾಡಿನಲ್ಲಿ ಸಂಪೂರ್ಣವಾಗಿ ಯಾವ ಜನಾಂಗ ವಾಸವಾಗಿದೆ?
ಬೆಟ್ಟಕರು.
ಬೆಟ್ಟ ಕುರುಬ.
ಹಾಂ, ಬೆಟ್ಟಕರು.
ಸಂಪೂರ್ಣವಾಗಿ ಬೆಟ್ಟ ಕುರುಬ ಜನಾಂಗನೇ ವಾಸವಾಗಿದೆ.
ಹ್ಞೂ.
ಎಷ್ಟು ಕುಟುಂಬಗಳಿದೆ, ಎಷ್ಟು ಜನಸಂಖ್ಯೆ ಇದೆ?
ಇಲ್ಲಿ
ಇಲ್ಲಿ ಜನಸಂಖ್ಯೆ ಅಂತಂದರೆ ಒಂದು 42
40
ಹಾ 42 ಕುಟುಂಬ ಇದೆ.
ಕುಟುಂಬ ಇರೋದು. ಹ್ಞೂ.
ಹಾ, ಹೇಗಿದೆ ಈ 42 ಕುಟುಂಬದ ಜೀವನ ಶೈಲಿ? ಹೇಗೆ ನಡೀತಾ ಇದೆ ಇಲ್ಲಿನ ಜೀವನ?
ನಮ್ಮ ಜೀವನ ಹಿಂಗಿದೆ.
ಹ್ಮ್
ಕೂಲಿಗೆ ಹೋಗ್ಬೇಕು, ನಮಗೆ ಕೂಲಿಗೆ ಹೋದ್ರೆ ಉಂಟು, ಇಲ್ಲ ಅಂದ್ರೆ ಇಲ್ಲ.
ಹಾ ಹ್ಮ್ ಮಾತಾಡ್ಬೇಕು.
ಇಲ್ಲ ಅಂದ್ರೆ ನಮಗೆ ಮಾಮೂಲಿ ಕೂಲಿಯೇ.
ಹಾ ಹ್ಮ್ ಹ್ಮ್ ಹ್ಮ್
ಕೂಲಿ ಇಲ್ಲದೆ ಇದ್ರೆ ನಮಗೆ ಪೌಷ್ಟಿಕಾಹಾರ
ಹೌದು,
ಹ್ಮ್
ಕೊಡ್ತಾರ, ಒಂದು ತಿಂಗ್ಳು ಕೊಡ್ತಾರ, ಒಂದು ತಿಂಗ್ಳು
ಯಾಕೆ ಅಂತೇಳಿದ್ರೆ
ಹ್ಮ್
ಕೊಡಲ್ಲ.
ನಮ್ಮ ಕಂಡ ಮಟ್ಟಿಗೆ ಇವಾಗ ಎಷ್ಟೋ ನಮ್ಮ ಪರವಾಗಿಲ್ಲ, ಅನುಕೂಲ ಎಲ್ಲ ಅನುಕೂಲ ಇದೆ.
ಹಾ
ಅಂದರೆ ಒಂದು ಮನೆಯಿಂದ ಇಲ್ಲ ಅಷ್ಟೆ.
ಹಾ ಹಾ ಹಾ
ತಂದೆ ಜಾಗದಲ್ಲಿ ನಾವಿರೋದು. ಒಂದು ಸೈಟ್ ಅಂತ ಇದುವರೆಗೆ ಒಂದು ಸರ್ಕಾರದಿಂದ ಒಂದು ಮನೆ ಉಳ್ಳಿದಷ್ಟು ಅಲ್ಲಿ ನಮ್ಮ ಹುಡುಗಿಗೆ ಮಾತ್ರ, ನಮ್ಮ Saragur ರಿಂದ ಮಾತ್ರ ನಾನು ಪೆನ್ಷನ್ ಸಿಕ್ಸ್ತಾ ಇರೋದು.
ಹ್ಮ್ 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 ಹ್ಮ್
ಇನ್ಯಾವ ಕಡೆಯಿಂದ ಏನೂ ಇಲ್ಲ, ಯಾವ ಸೌಲಭ್ಯನೂ ಇಲ್ಲ.
ಹೆಚ್ಚಾಗಿ ಏನು ಕೆಲಸ ಮಾಡ್ತಾರೆ?
ಇನ್ನೇನು ಕೂಲಿ ಕಂಬಳ, ಹತ್ತಿ ಬಿಡ್ಸೋಕೆ ಹೋದ್ರೆ ಹತ್ತಿ ಬಿಡ್ಸೋಕೆ ಹೋಗೋದು, ಇಲ್ಲ ಕಳೆ ಬಂದರೆ ಕಳೆಗೆ ಹೋಗೋದು, ಇನ್ನು ಎಲ್ಲಾರು ಹೊಲದಲ್ಲಿ
ಹಾ ಹಾ ಹ್ಮ್
ಈಗ ಏನು ಕೆಲಸ ಇಲ್ಲ,
ಹಿಂಗೆ ಕೂಲಿಗೆ ನಾವು ಜಾಸ್ತಿ ಹೋಗೋದು. ಇಲ್ಲಿ
ಹಾ
ಈ ಬೇಸಿಗೆಯಲ್ಲಿ ಯಾವುದೂ ಕೆಲಸ ಇಲ್ಲ.
ಏನು ಕೆಲಸ ಇವಾಗ ಏನು ಕೆಲಸ ಇಲ್ಲ.
ಜಮೀನು ಎಷ್ಟು ಜನಕ್ಕಿದೆ? ಎಷ್ಟು ಜನ ಕೃಷಿ ಮಾಡ್ಕೊಂಡು ಜೀವನ ಮಾಡ್ತಾರೆ?
ಇಲ್ಲಿ ಎಲ್ಲರಿಗೂ ಇದೆ ಅಂದರೆ ಸ್ವಲ್ಪ ಜನಕ್ಕೆ ಇಲ್ಲ.
ಹಾ ಹಾ
ಈ 42 ಜನಲ್ಲಿ ಸ್ವಲ್ಪ ಜನಕ್ಕಿದೆ ಜಮೀನು, ಸ್ವಲ್ಪ ಜನಕ್ಕೆ ಇಲ್ಲ.
ಹ್ಮ್ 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 ಜಮೀನು ಇರುವಂತವ್ರು ಏನೇನ್ ಬೆಳ್ಕೊಂಡು ಜೀವನವನ್ನು ಮಾಡ್ತಾ ಇದ್ದಾರೆ?
ಅವ್ರು ಇನ್ನೇನು ರಾಗಿ ಹಾಕೋತಾರೆ, ಹತ್ತಿ, ಉಳ್ಳಿ ಅಂತಾರೆ ಉಳ್ಳಿ, ಯಾವುದು ಪ್ರತಿಯೊಂದು ಹಾಕ್ತಾರೆ.
ಹಾ. ಹ್ಮ್.
ನೀರಾವರಿ ಇರಬೇಕಲ್ಲ, ನೀರಾವರಿ ಇದ್ದರೆ ಯಾವುದಾದ್ರೂ ಮಾಡ್ಕೊ ಹೋಗ್ಬೋದು.
ನೀರಾವರಿ. ಹ್ಮ್.
ನೀರಾವರಿ ಇದ್ದವರು ಇವತ್ತು ಗೇಲ್ ಹಾಕ್ತಾರೆ, ಅದು ಮುಗಿದ ತಕ್ಷಣ ಉಳ್ಳಿ ಹಾಕ್ತಾರೆ, ಅದು ಮುಗಿದ ತಕ್ಷಣ ರಾಗಿ ಹಾಕ್ತಾರೆ, ಎಲ್ಲ ಹಾಕೋಬೋದು.
ಹ್ಮ್. ಹ್ಮ್.
ಈ ಇಲ್ಲದೆ ಇರೋರಿಗೆ ಪಾಳು ಹಂಗೆ.
ಹ್ಮ್. ಹ್ಮ್.
ಮಳೆ ಬರಬೇಕಲ್ಲ, ಮಳೆ ಬಂದ ತಕ್ಷಣ ಅವ್ರು ಬೆಳೆ ಶುರು ಮಾಡ್ತಾರೆ ಅಷ್ಟು.
ಹ್ಮ್. ಹ್ಮ್. ಈಗ 42 ಕುಟುಂಬದಲ್ಲಿ ಕೆಲವೇ ಕೆಲವು ಕುಟುಂಬಕ್ಕೆ ಮಾತ್ರ ಜಮೀನಿದೆ.
ಹ್ಞೂ
ಇನ್ ಮಿಕ್ಕಿದ ಕುಟುಂಬಕ್ಕೆ ವರ್ಷದ ಪೂರ್ತಿನೂ ಕೂಲಿ ಸಿಗ್ತದ?
ಇದೆ
ಹೆಂಗ್ ಮಾಡ್ತಾರೆ ಜೀವನ?
ಅದೇ ನಮಗೆ ಈ ಫುಡ್
ಹ್ಮ್.
ಅದೇ ಭಾರಿ ಕಷ್ಟ ಆಗಿರೋದು ನಮ್ಗೆ.
ಹಾ.
ಕೊಡೋದ್ರಿಂದ, ನಾವು ಜೀವನ ಆಯ್ತಾ ಇರೋದು.
ಹಾ ಹಾ ರೇಷನ್ ಬರೋದ್ರಿಂದ,
ಈ ಫುಡ್ ಇಲ್ಲದೆ ಹೋಗಿದ್ರೆ ನಮ್ಮ ಜೀವನ ಇಲ್ಲ.
ಮೊಟ್ಟೆ ರೇಷನ್.
ಮೊಟ್ಟೆ ರೇಷನ್ ಅದು ಬರದೆ ಹೋಗಿದ್ರೆ ಏನೇನು ಆಯ್ತಿತ್ತು.
ಹ್ಮ್ ಹ್ಮ್.
ಅವತ್ತೊಂದು ಆಗ ನಡೀತಿತ್ತಲ್ಲ ತೊಂದರೆ, ಅದೇ ಥರ ಈಗಲೂ ತೊಂದರೆ ನಡೀತಿದೆ ಊಟದಲ್ಲಿ.
ಹಾ. ಹಾ. ಹಾ.
ಈಗ ಸೊಸೈಟಿಲಿ ಅಕ್ಕಿ ಕೊಡ್ತಾ ಇರೋದು ನಮ್ಗೆ 2000 ರೂಪಾಯಿ ಕೊಡ್ತಾ ಇದೆ, ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಮ್. ಹ್ಮ್.
ಕಾರದ ಬಗ್ಗೆದು ಅಕ್ಕಿ ಕೊಡ್ತಾ ಇದೆ.
ಹ್ಮ್.
ಅಲ್ಲಿ 5-6 kg ಅಕ್ಕಿ ಕೊಟ್ಟರೆ ಎಷ್ಟು ದಿನ ಬರ್ತದೆ?
ಹ್ಮ್.
ಮಕ್ಕಳಿದ್ದವ್ರಿಗೆ ಈಗ ನಮ್ಮ ಮನೇಲಿ 5 ಕುಟುಂಬ, 5 ಕುಟುಂಬಕ್ಕೆ 2000 ಅಕ್ಕಿ ಬೇಕು.
ಹ್ಮ್.
ಇಷ್ಟು ತಿನ್ನೋದಿಲ್ಲ, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಎಷ್ಟು ಟೈಮ್ ಬೇಕು?
ಹ್ಮ್. ಹ್ಮ್.
ಅದು ಬೇರೆ ಆಹಾರ ಉಪಯೋಗಿಸ್ತಿದ್ರೆ ಅದು ತಿನ್ಬೋದು.
ಹ್ಮ್.
ನಮಗೆ ಬರೀ ಸಿಕ್ಕೋದು ಬರೀ ಅನ್ನನೇ.
ಹ್ಮ್. ಅಂದ್ರೆ ಮೊಟ್ಟೆ ರೇಷನ್ ಒಂದು ನಿಮಗೆ ಸರಿಯಾಗಿ ಸಿಗ್ತಿರೋದ್ರಿಂದ ಕೂಲಿ ಇದ್ದಂಥ ಸಂದರ್ಭದಲ್ಲಿ ಆಹಾರಕ್ಕೆ ಇದನ್ನ ಬಳಸ್ಕೊಂಡು ಒಂದು ಅನುಕೂಲ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಆದ್ದರಿಂದ ಹೌದು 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 ಹ್ಞೂ ಹೌದು ಹೌದು.
ಈಗ ನಿಮ್ಮ ಈ ದೊಣ್ಣೆ ಮಾದನಾಡಿನಲ್ಲಿ ವಾಸವಾಗಿರುವಂಥ 42 ಕುಟುಂಬದ ಮಕ್ಕಳನ್ನು ಶಾಲೆ ಕಳಿಸ್ತಾ ಇದ್ದೀರಾ, ಶಿಕ್ಷಣ ಕೊಡಿಸ್ತಾ ಇದ್ದೀರಾ?
ಹೋಯ್ತಾ ಇದ್ದಾರೆ.
ಹಾಂ, ಕಳಿಸ್ತಾ ಇದ್ದಾರೆ.
ಹಾ.
ಚಿಕ್ಕ ಮಕ್ಕಳು ಮಾತ್ರ ಇರೋದು, ಮತ್ತು ಬಾಕಿ ಮಕ್ಕಳೆಲ್ಲ
ಹ್ಮ್.
ಅಂಗನವಾಡಿ ಇಲ್ಲಲ್ಲ,
ಓಯ್ ಅಂಗನವಾಡಿಯಲ್ಲಿ
ಹಾ.
ಅದರಿಂದ ಚಿಕ್ಕ ಮಕ್ಕಳು ಮನೇಲೆ
ಮನೇಲಿದ್ದೇವೆ.
ಹ್ಮ್.
ದೂರ ಅಂಗನವಾಡಿ
ಹಾ.
ಅಂದರೆ ಆಗಿತ್ತು, ಅಂಗನವಾಡಿ ಬರ್ತಾಯಿತ್ತು, ಇಲ್ಲಿ ಅಂಗನವಾಡಿ ಇತ್ತು.
ಕೆಂಪನಾಡಿ.
ಹಾ.
ಅಂದ್ರೆ ಅವರಿಗೆ ಭಾರಿ ತೊಂದರೆ ಆಯ್ತದಲ್ಲ, ಅದರಿಂದ ಅಲ್ಲಿಗೆ ಹೋಗ್ಬಿಟ್ರು. ನಮ್ಮ ಮೇಡಮ್ ಅವ್ರು ಇಲ್ಲಿದ್ರಲ್ಲ, ಅವರೇ ಬರ್ತಾಯಿದ್ದಿದ್ದು ಇಲ್ಲಿಗೆ.
ಹಾ. ಹಾ. ಇಲ್ಲಿಗೆ ಬಂದು ನೋಡ್ಕೋತಾ ಇದ್ರು.
ಮಕ್ಕಳಿಗೆ ನೋಡ್ಕೊತಿದ್ರು.
ಹ್ಮ್.
ಇಲ್ಲಿ ಅಡುಗೆ ಮಾಡೋದು, ಮತ್ತು ಮಕ್ಕಳು ಇಲ್ಲೇ ಕುಡಿಸ್ಕೊಂಡು ಆಟ ಆಡಿಸ್ಕೊಂಡು ಅವರು ಟೈಮ್ ಬಂದಾಗ ಹೋಯ್ತಾಯಿದ್ರು.
ಹಾ. ಹಾ.
ಅದೇನು ತೊಂದರೆ ಇಲ್ಲ.
ಹಾ.
ಈ ಶಾಲೆಗೆ ಜಕ್ಕಂಡಿ ಸ್ವಲ್ಪ
ಶಾಲೆಗೆಲ್ಲ? ಹ್ಮ್.
ಏನು ಏನು ತೊಂದರೆ ಇಲ್ಲ,
ಜನ ಸೋಸಳ್ಳಿ,
ಹಾ.
ಮಕ್ಕಳು ನೋಡ್ತೀವಲ್ಲ, ಏನು ತೊಂದರೆ ಇಲ್ಲ.
ಹಾ. ಓದ್ತಾ ಇದ್ದಾವೆ.
ಅದೇನು ತೊಂದರೆ ಇಲ್ಲ.
ಹ್ಮ್.
ಅಂದರೆ ನಮಗೆ ಈ
ಎಲ್ಲ ಸೌಲಭ್ಯ ಇದೆ ಆಶ್ರಮ ಶಾಲೆಯಲ್ಲಿ, ಏನು ತೊಂದರೆ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ನಮ್ಮ ಮಕ್ಕಳು ನಾವು ಓದಬೇಕು, ಬೆಳವಣಿಗೆ ಇರಬೇಕು, ಮುಂದಕ್ಕೆ ಮುಂದೆ ಬರಬೇಕು ಅಂತ ನಮಗೂ ಒಂದು ಆಸೆ.
ಹ್ಮ್. ಹ್ಮ್.
ಈಗ ನಿಮ್ಮ ಕಡೆ ಆ ಕಡೆಯಿಂದ ಬಂದಾಗ ಯಾರು ಬಂದು ಈಗೀಗೆ ತಿಳಿಸ್ಬೇಕು, ಈಗೀಗೆ ಮಾಡ್ಬೇಕಂತಂದ್ರೆ ನಾವು ಬಂದು ಇಲ್ಲಿ ತಿಳ್ಕೊತೀವಿ.
ಬಾರಿಕ
ಹೌದು.
ತಿಳ್ಕೊಂಡು ನಮಗೆ ಏನು ಬೇಕು ಅದನ್ನು ನಾವು ಕೇಳ್ಕೊತೀವಿ.
ಹ್ಮ್. ಹ್ಮ್.
ಅವ್ರು ಮಾಡೋದಂತ ಕರ್ತವ್ಯ ಅವ್ರು ಮಾಡಬೇಕು, ನಾವು ಕೇಳೋದಂತ ಕರ್ತವ್ಯ ನಾವು ಕೇಳಬೇಕು.
ಹ್ಮ್. ಹ್ಮ್.
ಇವತ್ತು ನನಗೆ ಆಗೋದಿಲ್ಲ ಅಂತ ಸಮಸ್ಯೆ ಬಂದರೆ ನಾವು ಎಲ್ಲಿ ಹೋಗೋಕೈತೆ ಮುಂದೆ?
ಈಗ ತಾವು ಹೇಳಿದ್ರಿ ಅಲ್ಪ ಸ್ವಲ್ಪ ಶಿಕ್ಷಣ ಪಡ್ಕೊಂಡಿದ್ದಾರೆ, ಡಿಗ್ರಿ ತನಕನೂ ಶಿಕ್ಷಣ ಮಾಡ್ಕೊಂಡಿದ್ದಾರೆ, ಆದ್ರೂ ಕೂಡ ಯಾವ್ದೇ ರೀತಿ ಕೆಲಸ ಸಿಗದೆ ಸಣ್ಣ ಪುಟ್ಟ ಕೂಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹೌದು ಹೌದು ಹೌದು.
ಏನ್ ಸಮಸ್ಯೆ ಆಗ್ತಾ ಇರ್ಬೋದು ಈ ರೀತಿ ಶಿಕ್ಷಣ ಪಡ್ಕೊಂಡಿದ್ರು ಸರಿಯಾಗಿ ಕೆಲಸ ಮಾಡೋ ನಿಟ್ಟಲ್ಲಿ?
ಏನು ಸಮಸ್ಯೆ ಅಂದರೆ, ಈಗ ಅವ್ರು ಅಷ್ಟೊಂದು ಓದಿದ್ದಾರೆ.
ಹ್ಮ್. ಹ್ಮ್.
ಈಗ ಒಂದು ಕೆಲಸ ಆಗಲಿ, ಯಾವುದೇ ಆಗಲಿ, ಒಂದು ಆಫೀಸ್ ಆಗಲಿ, ಇನ್ಯಾವುದೇ ಆಗಲಿ, ಅಲ್ಲಿ ಹೋಗಿ ನಾವು ಇಷ್ಟು ಓದೀವಿ, ನಾವು ಹಿಂಗೆ ಮಾಡಿಕೊಡಿ ನಮ್ಮನ್ನ ಅಂತ ಕೇಳಿದ್ರೆ ಅಲ್ಲಿ ಅಮೌಂಟ್ ಕೇಳ್ತಾರೆ.
ಹ್ಮ್. ಹಾ. ಹ್ಮ್. ಹ್ಮ್.
ಅವ್ರ ಕೈಲಿ ಅಮೌಂಟ್ ಇಲ್ಲ.
ಹಾ.
ಅವರು ಕೂಲಿ ಕೆಲಸ ಮಾಡ್ಕೊಂಡು ಹೋಗೋರು, ಅವ್ರ ಕೈಲಿ ಅಮೌಂಟ್ ಇಲ್ಲ, ಸಿಗಲ್ಲ.
ಹ್ಮ್. ಹ್ಮ್. ಹ್ಮ್.
ಏನು ಮಾಡಬೇಕು? ಅಮೌಂಟ್ ಇಲ್ಲದೆ ಇದ್ರೆ ನಾವೇನು ಮಾಡಬೇಕು?
ಹ್ಮ್. ಹ್ಮ್.
ಕೂಲಿ ಮಾಡ್ಕೊ ಹೋಗ್ಬೇಕು ತಾನೆ.
ಹ್ಮ್.
ಹಾಗಾಗಿ ಓದಿರೋರೆಲ್ಲ ಮನೇಲೇ ಇದ್ದಾರೆ, ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರು ಹೊಟ್ಟೆಪಾಡು ಮಾಡ್ಕೊ ಹೋಗ್ತಾ ಇದ್ದಾರೆ ಅಷ್ಟೆ.
ಹ್ಮ್. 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 ಹ್ಮ್.
ಈಗ ನನಗೆ ಜಮೀನು ಇರ್ಬೋದು, ನನಗೆ ಜಮೀನಿದ್ದರೆ ನನ್ನ ಮಕ್ಕಳನ್ನ ನಾವು ಓದಿಸಿ ಮುಂದೆ ಕೆಲಸ ತಕ್ಕೊಡೋದು ಬಿಡೋದು ನಂದು.
ಹ್ಮ್. ಹ್ಮ್.
ಇಲ್ದಿರೋರು ಏನು ಮಾಡ್ತಾರೆ?
ಹೌದು.
ಇವತ್ತು ಅಂಗಡಿಗೆ ಹೋದರೆ 500 ರೂಪಾಯಿ ತಕೊ ಹೋದರೆ ಎಷ್ಟು ಸಾಮಾನು ಸಿಗ್ತದೆ ಅಲ್ಲಿ? ಬೆಲೆ ಇರೋದು ನೋಡಿದ್ರೆ ಇಷ್ಟು.
ಹ್ಮ್.
ಅದರಲ್ಲಿ ಮಕ್ಕಳು ಓದಿಸಿ ಇಷ್ಟೆಲ್ಲ ಕಷ್ಟಪಟ್ಟಿವಿ, ಪಟ್ಟಿದ್ರು ಮುಂದೆ ಈಗಲ್ಲ, ಮುಂದೆ ಏನಾದ್ರು ನೀವು ಸಾಗಿಸಿ ನಾವು ಮುಂದೆ ನಾವು ನೋಡ್ಕೋತೀವಿ ಅಂತ ಮಾತಿಲ್ಲ.
ಹ್ಮ್. ಹ್ಮ್. ಹ್ಮ್.
ಆ ಮಾತು ಬಂದಿದ್ರೆ ಇವತ್ತು ಇಲ್ಲಿರೋ ಮಕ್ಕಳೆಲ್ಲ, ಓದಿರೋ ಮಕ್ಕಳೆಲ್ಲ ಏನೋ ತುಂಡು ತುರಿ ಕೆಲಸ ಮಾಡ್ಕೊ ಹೋಗ್ತಿದ್ರು.
ಹ್ಮ್. ಹ್ಮ್.
ಅದಕ್ಕೆ ಮುಂದೆ ಯಾರೂ ನಿಲ್ತಾ ಇಲ್ವಲ್ಲ, ಮಕ್ಕಳಿರೋರೇ ನಿಲ್ತಾ ಇಲ್ಲ ಅಂತಂದರೆ ಈಗ ನನಗೆ ಚಿಕ್ಕ ಮಕ್ಕಳಿದೆ, ಇವತ್ತಿಗೆ ಇಷ್ಟಿದೆ, ನಾಳೆಗೆ ದೊಡ್ಡದು ಬರಲ್ವಾ?
ಹೌದು. ಹ್ಮ್. ಹೌದು, ದೊಡ್ಡದಾಯ್ತವೆ.
ಹಾಂ, ಆಗ ನಾ ಹೇಳೋಕೆ ಬೇಡವಾ?
ಹ್ಮ್.
ಅದೇ ಥರ ತಂದೆ ತಾಯಿಗಳು ಬಂದು ನಿಂತ್ಕೊಂಡು ಒಂದೆರಡು ಮಾತಾಡಬೇಕು. ಹೆಂಗೆ ಸರ್?
ಅಂದ್ರೆ ಮಕ್ಕಳ ಭವಿಷ್ಯವನ್ನ ರೂಪಿಸೋದ್ರಲ್ಲಿ ಅವರ ತಂದೆ ತಾಯಿ ಪಾತ್ರನೂ ಇರುತ್ತೆ.
ಮತ್ತೆ ಈಗ ತಂದೆ ತಾಯಿ ಇದ್ದರೆ, ಈಗ ನಾವು ಸ್ಕೂಲಿಂದ ಇಲ್ಲಿಂದ ಕಳಿಸಂಗಂಟ ನಮ್ಮ ಮಕ್ಕಳು ಶಾಲೆ ಕಳಿಸ್ತಿದ್ರೆ ಯಾರು?
ಹ್ಮ್. ಹ್ಮ್. ಹ್ಮ್.
ಅವ್ರ ತಂದೆ ತಾಯಿ ಅವರು ಅಲ್ವಾ?
ಶಿಕ್ಷಕರು. ಹೌದು.
ಇಲ್ಲಿ ತಿನ್ನೋದು ಉಣ್ಣೋದು ಕೊಡೋದು ನಮ್ಮದು ಜವಾಬ್ದಾರಿ.
ಹ್ಮ್.
ಸ್ಕೂಲ್ಗೆ ಹೋದ್ಮೇಲೆ ಕಳಿಸೋದು ಅವ್ರದ್ದು.
ಹ್ಮ್. ಈಗ ತಮ್ಗೆ ಈ ತಮ್ಮ ಈ ದೊಣ್ಣೆ ಮಾತನಾಡಿನಲ್ಲಿ ಜೀವನ ಮಾಡ್ಲಿಕ್ಕೆ ತಮಗೆ ಒಂದು ಅಗತ್ಯ ಮೂಲಭೂತ ಸೌಲಭ್ಯಗಳು, ಸೌಕರ್ಯಗಳು ಬೇಕಾಗುತ್ತೆ. ಅದೆಲ್ಲ ಹೇಗಿದೆ ಆಡಿ ಒಳಗಡೆ ವ್ಯವಸ್ಥೆ?
ಮನೆ ಆಗಲಿ, ಒಂದು ಟಾಯ್ಲೆಟ್ ರೂಮ್ ಆಗಲಿ ಯಾವುದೂ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ನಮ್ಮ ಹೆಣ್ಮಕ್ಳಿಗೆ ಭಾರಿ ಹಿಂಸೆ.
ಹ್ಮ್. ಹ್ಮ್. ಹ್ಮ್.
ಹೋಗಿ ಮೇನ್ ರೋಡಲ್ಲಿ ನಿಂತ್ಕೋಬೇಕು ನಾವು.
ಹಾ.
ಟಾಯ್ಲೆಟ್ ರೂಮು ಇಲ್ಲ, ಯಾವುದೂ ಇಲ್ಲ.
ಹ್ಮ್. ಹ್ಮ್.
ಅದಕ್ಕಾಗಿಯೇ ನಾವು ಹೋರಾಡ್ತೇವೆ ಪಂಚಾಯ್ತಿ.
ಹಾ. ಹ್ಮ್.
ಅದು ಇನ್ನೂ ಏನೂ ನಮ್ಗೆ ದೊರಕಿಲ್ಲ.
ಹ್ಮ್. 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 ಹ್ಮ್.
ಭಾರಿ ಹಿಂಸೆ ನಮಗೆ ಹೆಣ್ಮಕ್ಳಿಗೆ.
ಈಗ ನಾವು ವಯಸ್ಸಾದವ್ರು, ನನಗೆ ವಯಸ್ಸಾಗಿದೆ, ನಾನು ಕಣ್ಣು ಕತಿ ಸರಿಯಾಗಿ ಕಾಣೋದಿಲ್ಲ.
ಹ್ಮ್. ಹ್ಮ್.
ಹೋಗಿ ರೋಡಲ್ಲಿ ನಿಂತ್ಕೊಂಡಾಗ ಒಂದು ಏನಾರು ಬರ್ತದೆ ನನಗೆ ಗೊತ್ತಾಗೋದಿಲ್ಲ, ಅಲ್ಲಿ ಕೂರ್ಬಿಡ್ತೀನಿ.
ಹ್ಮ್. ಹ್ಮ್.
ಮರ್ಯಾದೆ ಫಸ್ಟ್ ಯಾರ್ದು ಹೋಗೋದು?
ಅದು ದೊಡ್ಡ ಸಮಸ್ಯೆ ನಮ್ಗೆ.
ಹೌದು.
ಹಾಂ,
ಹ್ಮ್.
ಅದೊಂದು ಮಾತ್ರ ದೊಡ್ಡ ಸಮಸ್ಯೆ ನಮ್ಗೆ.
ಹ್ಮ್. ಶೌಚಾಲಯದ ಸಮಸ್ಯೆ ಮುಖ್ಯವಾಗಿ ಕಾಡ್ತಾ ಇದೆ ನಿಮ್ಮ ಹಾಡಿನಲ್ಲಿ.
ಈ ಸಮಸ್ಯೆ ನಮಗೆ ಅದೇ ಬೇಕಾಗಿರೋದು.
ಅದೇ ಜಾಸ್ತಿ ನಮ್ಗೆ.
ಹ್ಮ್.
ಯಾಕಂತಂದರೆ ನಮಗೆ ತಿನ್ನೋದಲ್ಲಿ ಕುಡಿಯೋದಲ್ಲಿ ಏನು ತೊಂದರೆ ಇಲ್ಲ, ಅಂದರೆ ಇದಲ್ಲೇ ಸ್ವಲ್ಪ ತೊಂದರೆ.
ಹ್ಮ್. ಹ್ಮ್. ಹೌದು.
ಹೆಣ್ಮಕ್ಳು ಹೋಗಾಗ ಆ ಕಡೆಯಿಂದ ಜನ ಬರುವಾಗ ಅವ್ರಿಗೇನು ತೊಂದರೆ ಆಗೋದು ನಮ್ಗೆ ಗೊತ್ತಿದೆಯಾ?
ಹ್ಮ್. ಹ್ಮ್. ಹ್ಮ್.
ಗೊತ್ತಿರೋಕ್ಕಿಲ್ಲ. ನಾವು ಮನೇಲಿ ಇರ್ತೀವಿ.
ಹೌದು.
ಈಗ ನಮಗೆ ಮುಂದೆ ಬರೋದಂತ ನಮಗೂ ಧೈರ್ಯ ಇದೆ ಸಾ.
ಹ್ಮ್. ಅದೇ ಮೊದ್ಲೆಲ್ಲ ಕಾಡಿನಲ್ಲಿ ಜೀವನ ಮಾಡ್ತಾ ಇದ್ರು, ಅಲ್ಲಿ ಇದ್ದ ತಕ್ಕಂಗೆ ಜೀವನ ಅನುಸರಿಸ್ಕೊಂಡು ಹೋಗ್ತಾ ಇದ್ರು.
ಆಯ್ತಿದು
ಈಗ ಅನಿವಾರ್ಯವಾಗಿ ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ಬಂದ್ಮೇಲೆ ಸ್ಥಳಾಂತರ ಮಾಡಿ ಆಡಿಲಿ ನಾವು ಜೀವನ ಮಾಡ್ಲೇಬೇಕಾಗಿದೆ.
ಹೌದು,
ಇಲ್ಲಿ ನಾಗರಿಕತೆಗೆ ಹೊಂದ್ಕೊಂಡು ಜೀವನ ಮಾಡ್ಬೇಕಾಗಿದೆ. ಆ ರೀತಿ ಜೀವನ ಮಾಡ್ಬೇಕು ಅಂದ್ರೆ ಅಗತ್ಯ ಸೌಲಭ್ಯಗಳು ನಿಮ್ಗೆ ಸಿಗ್ಬೇಕು, ಸಿಗ್ಲೇಬೇಕು.
ಇರ್ಲೇಬೇಕಲ್ಲ.
ಸಿಕ್ಕಿದ್ರೆ ಜೀವನ ಮಾಡಕ್ ಸಾಧ್ಯ.
ಜೀವನ ಮಾಡೋಕೋದು. ಇನ್ನೇ ಯಾವುದು ಇಲ್ಲದ ಕಾಡಲ್ಲಿದ್ದಾಗ ಅದೇ ಥರ ಇಲ್ಲೂ ಇರ್ಬೇಕಂತಂದ್ರೆ ಭಾರಿ ಕಷ್ಟ ಐತೆ.
ಕಷ್ಟ. ಹೌದು.
ಇವತ್ತು ನಾವು ಇರ್ಬೋದು, 2 ದಿವಸ ಮಾತಾಡ್ಬೋದು, ನಾಳೆ ದಿವಸ ಮಕ್ಕಳಿಗೆಲ್ಲ ಕಷ್ಟ ಬರೋದು.
ಹೌದು. ಭವಿಷ್ಯ ನೋಡ್ಬೇಕು, ಭವಿಷ್ಯ ನೋಡ್ಬೇಕು.
ನಮ್ಮದು ಆಯಿತು, ಇನ್ನು ಮಕ್ಕಳದು ನೋಡಿ.
ಅದೇ ನಮ್ಗೆ ಬೇಕಾಗಿರೋದು.
ಈಗ ಅದೇ ರೀತಿ ತಮ್ಮ ದೊಣ್ಣೆ ಮಾತನಾಡಿ ಇಲ್ಲಿದೆ, ಇನ್ನು ಏನೆಲ್ಲ ನಿಮ್ಗೆ ಸೌಲಭ್ಯಗಳನ್ನ ಹಕ್ಕುಗಳನ್ನ ಕಲ್ಪಿಸ್ಕೊಟ್ರೆ ತಮ್ಮ ಜೀವನಕ್ಕೆ ಒಂದು ಅನುಕೂಲ ಆಗುತ್ತೆ, ಇಲ್ಲಿ ತಾವು ಒಂದು ಜೀವನ ಮಾಡ್ಕೊಳ್ಳಿಕ್ಕೆ ಒಂದು ಸಹಾಯ ಆಗುತ್ತೆ.
ನಮಗೆ ಫಸ್ಟು ಬೇಕಾಗಿರೋದು ಒಂದು ಬಾತ್ರೂಮ್ ಹೆಣ್ಮಕ್ಳಿಗೆ ಅಲ್ವಾ?
ಹೌದು
ಒಂದು ಮನೆ.
ಅದೊಂದು ಫಸ್ಟ್ ಆಗೋದು, ನೆಕ್ಸ್ಟ್ ಒಂದು ಮನೆ ಅಷ್ಟೇ. ನನಗೆ ಇನ್ಯಾವುದು ಬೇಡ.
ಮನೆ.
ನನಗೆ ಜಾಗ ಕೊಡಿ, ನಾನು ಕೂತ್ಕೋಬೇಕು, ಹಂಗೆ ಮಾಡ್ಬೇಕು ಹಿಂಗೆ ಮಾಡಿ ಕೂಲಿ ಕಂಬಳ ಮಾಡ್ಕೊ ಬಂದೆ ನಾನು ಜೀವನ ಮಾಡ್ತೀನಿ. ನನ್ನ ಧೈರ್ಯ ಇರೋ ಗಂಟ ಆಚೆಗೆ ಅವ್ರ ಮಕ್ಕಳು ನೋಡಿ.
ಹೌದು,
ಇವತ್ತು ನಾವು ಹಿಂದೆ ಕೂತ್ಕೊಂಡ್ರೆ ಹೆಂಗಾಯ್ತದೆ?
ನಾವು ಮುಂದೆ ಬರ್ಬೇಕು.
ನಮ್ಮ ಮಕ್ಕಳದು ಭವಿಷ್ಯ ಹಿಂದೆ ಆಗೋಯ್ತೆ, ನಮ್ಮ ಕಾಲ ಮುಗೀತು, ನಮ್ಮ ಮಕ್ಕಳ ಭವಿಷ್ಯ ಹಿಂದೆ ಆಗೋಯ್ತೆ, ಆ ಥರ ಬರ್ತದೆ ಅಷ್ಟೇ ನಮಗೆ ಬೇಕಾಗಿರೋದು.
ಹೌದು. ಹ್ಮ್ ಹ್ಮ್ ಹ್ಮ್
ಇನ್ನು ಮುಂದೆ ಇನ್ನೇನೂ ಇಲ್ಲ, ಆಗೋದಿಲ್ಲ.
ಹ್ಮ್. ಈಗ ತಮ್ಮ ಹಾಡಿ ಸುತ್ತಮುತ್ತ ಅರಣ್ಯ ಪ್ರದೇಶ ಹೆಚ್ಚು ಕಂಡುಬರೋದ್ರಿಂದ ಕಾಡು ಪ್ರಾಣಿಗಳಿಂದ ತಮ್ಗಾಗಿರ್ಬೋದು ತೊಂದರೆ ಗಿಂದ್ರೆ ಎಲ್ಲ ಆಗ್ತಾ ಇದೆ.
ಹಾಂ, ಅದೇ ಅದೇ ತೊಂದರೆ.
ಹಾ ಹಾ ಹ್ಮ್
ಈಗ ಇದರಲ್ಲಿ ಗೊತ್ತಿದೆ, ಇದರಲ್ಲಿ ಯಾವುದಿದೆ ಅಂತ ನಮ್ಗೆ ಗೊತ್ತಿದೆಯಾ? ಮೊನ್ನೆ ಚಿರತೆ ಬಂದು ಇಲ್ಲಿ ಒಂದು ನಾಯಿ ಏನೋ ಗೊತ್ತಿಲ್ಲ ಹಿಡ್ಕೊಂಡು ಹೋಯ್ತಂತೆ.
ಹಾ ಹ್ಮ್
ಇವರೆಲ್ಲ ನೋಡಿದ್ದಾರೆ. ಈ ಥರ ಇರಾಗ ಮಕ್ಕಳು ಅಕಸ್ಮಾತು ಹಿಂಗೆ ಬಾತ್ರೂಮ್ ಇಲ್ವಲ್ಲ, ಆ ಕಡೆ ಹೋಯ್ತಾರೆ ಹೊರಗಡೆ.
ಹ್ಮ್.
ಹೋದಾಗ ನಮಗೇನು ಮಕ್ಕಳು ಹೋಗೋದಂತ ಹೇಳಿ ತಿಳ್ಕೊತೀವಿ. ಅದು ಆ ಕಡೆ ಅದು ಮರಣ, ಅದು ನಮ್ಗೆ ಗೊತ್ತಿರೋಕ್ಕಿಲ್ಲ. ಮಕ್ಕಳು ಬಂದಿಲ್ಲ ಬಂದಿಲ್ಲ ಅಂತ ನೋಡುವಾಗ ಮಕ್ಕಳು ಇಲ್ಲ ಅಲ್ಲಿ,
ಈಗಲೂ ಕಾಡು ಪ್ರಾಣಿಗಳಿಂದ ತಮ್ಗೆ ತೊಂದರೆ ಆಗಿದೆ.
ಭಾರಿ ತೊಂದರೆ.
ಹ್ಮ್ ಹ್ಮ್.
ಈಗ ನಾವಿದ್ರೆ ಕಾಡು ಮುಂದೆ ಬಂದಿರೋದು, ನಾವಿದ್ದಿದ್ದಕ್ಕೆ ಕಾಡು ಮುಂದೆ ಬಂದಿರೋದು,
ಹೌದು, ನೀವು ಮಾಡಿರೋ ಸಂರಕ್ಷಣೆಯಿಂದ ಕಾಡು ಉಳಿದಿರೋದು.
ಉಳಿದಿರೋದು.
ಹ್ಮ್
ಇವತ್ತು ನಾವು ಅಲ್ಲೇ ಕೈ ಹಾಕಕ್ಕೆ ಹೋದ್ರೆ ಕಾಡಿಲ್ಲ, ನಾವು ಆ ಪ್ರಶ್ನೆಗೆ ನಿಲ್ಲೋದಿಲ್ಲ.
ಹ್ಮ್
ಯಾಕೆ ಗೊತ್ತಾ?
ಹ್ಮ್ ಹ್ಮ್
ಇವತ್ತಿಲ್ಲ ಅಂತ ನಮ್ಮ ಮಕ್ಕಳ ಭವಿಷ್ಯ ತೋರಿಸ್ಬೇಕು.
ಹ್ಮ್
ನಮಗೆ ಜೀವ ಹೋದ್ರೆ ಹೋಗಿ ತಕೋವಾಗಿರೋದು ಕಾಡೇ ಬೇಕಾಗಿರೋದು ನಮಗೆ.
ಹ್ಮ್ ಹ್ಮ್
ಈ ರೋಡಲ್ಲಿ ಹೋಯ್ತಾ ಇರುವಾಗ ಇದು ನಮ್ಮ ಸುಡುಗುಣಿ ನಮ್ಮದು.
ಹ್ಮ್ ಹ್ಮ್.
ಅವತ್ತು ನಮ್ಮ ತಂದೆ ತಾಯಿ ಇದ್ದಿದ್ದು ಇಲ್ಲಿ, ಹುಟ್ಟು ಬೆಳೆದಿರೋದು ಇಲ್ಲಿ.
ಹೌದು. ಹ್ಮ್ ಹ್ಮ್.
ನೀವು ಹೇಳೋದಷ್ಟು ಹಕ್ಕಿಲ್ಲ. ಇಲ್ಲಿಂದ ಒಂದು ಪದಾರ್ಥ ನಾವು ತಗೊಂಡ್ರೆ ಹೇಳ್ಬೇಕಂತ ಹಕ್ಕು ನಿಮಗಿದೆ ಅಂತ ನಾವು
ಈಗಲೂ ಕಾಡ್ಗೋಗಿ ಆ ಗೆಡ್ಡೆ ಗೆಣಸು ಜೇನುತುಪ್ಪ ಅವನ್ನೆಲ್ಲ ತರೋದುಂಟಾ?
ಸೌದೆ ಈಗ ನಾವು ಹೋಗೋದಿಲ್ಲ, ಇವಾಗ ಹೋಗೋದಿಲ್ಲ.
ಹಾ.
ನಾವು ಸೌದೆಗೆ ಮಾತ್ರ ಹೋಗೋದು ಅಷ್ಟೇ.
ಹ್ಮ್
ಸೌದಿಗೆ ಹೋದ್ರೆ ಬಿಡಲ್ಲ ಈಗ. ಗ್ಯಾಸ್ ಇದೆಯಲ್ಲ ನಿಮಗೆ, ಯಾಕೆ ಬಂದಿರಿ?
ಸೌದೆಗೆ ಹೋಗಿದ್ರು ಬಿಡಲ್ಲ, ಅದರಲ್ಲಿ ನಾವು ಬಾಯಿ ಕಟ್ಟಿ ತಗೊಬರೋದು.
ಹ್ಮ್. ಅದೇ ಕೆಲವೊಂದು ಸಂದರ್ಭದಲ್ಲಿ ಸೌದೆ ಅವಶ್ಯಕತೆ ಇರುತ್ತೆ, ಆ ಸಂದರ್ಭದಲ್ಲಿ ಮಾತ್ರ ಹೋಗಿ ಬಿದ್ದಿರುವಂತ ಒಣ ಸೌದೆಗಳನ್ನ.
ಹಾಂ, ಒಣಗಿ ಸೌದೆ ಅದು ತರಿಯೋಕೆ ಹೋಗೋದಿಲ್ಲ. ಯಾಕೆ ಗೊತ್ತಾ? ಕಾಡನ್ನ ಹಾಳು ಮಾಡೋಕೆ ಹೋದ್ರೆ ನಾಳೆ ದಿವಸ ನಮಗೂ ಬೇಕು.
ಹೌದು
ಇವತ್ತು ಕಾಡನ್ನು ಹಾಳು ಮಾಡ್ಬೋದು, ನಾಳೆ ದಿವಸ ಎಲ್ಲಿ ಹೋಗೋದು? ಇವತ್ತು ನಮ್ಮ ಮನೆ ತರದಕ್ಕಂಗೆ ಕಾಡು
ಹೌದು, ಅವಾಗಲೇ ಕಾಡು ಪ್ರಾಣಿಗಳು ಊರೊಳಗೆ ಬರೋದು.
ಅಲ್ವಾ?
ಹ್ಮ್.
ಇವತ್ತು ನಮ್ಮ ಮನೆ ಈ ಹಂಚು ಒಂದು ತೆಗೆದ ಕೊಟ್ರೆ ಎಷ್ಟು ಮಳೆ ಹೋಯ್ತದೆ ಅಲ್ಲಿ, ಆ ನೀರು ಬಂದು ಏನಾಯ್ತದೆ, ಅದು ಯಾರು ತೊಂದರೆ ಆಯ್ತದೆ?
ಹೌದು,
ಮಕ್ಕಳಿಗೆ.
ನಮ್ಗೆ.
ಅದೇ ಥರ ನಾವು ಉಳಿಸ್ಕೊ ಹೋಯ್ತಿದ್ವಿ, ಅವ್ರ ಮನಸ್ಸಲ್ಲಿ ಏನಿದೆ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್. ಈಗ ತಾವು ಕಾಡಿನಲ್ಲಿ ಇದ್ದಾಗ ಆಗಿರ್ಬೋದು, ತಮ್ಮ ಹಿರೀಕರು ಆ ಕಾಡಿನಲ್ಲಿ ನಿಮ್ದೇ ಆದಂತ ಸಮುದಾಯ, ಆ ದೇವ್ರ ಪೂಜೆ ಮಾಡೋದಾಗಿರ್ಬೋದು, ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡೋದು, ಇವೆಲ್ಲ ನಿಮ್ದೊಂದು ವಿಶೇಷತೆ, ಅದನ್ನ ಮಾಡ್ತಾ ಬರ್ತಾ ಇದ್ರಿ.
ಇದೆ ಇದೆ, ಹಾಂ,
ಈಗಲೂ ಕೂಡ ಆ ಸಂಸ್ಕೃತಿ ಸಂಪ್ರದಾಯ ಆಚರಣೆಗಳು ಮಾಡ್ತಾ ಬರ್ತಾ ಇದ್ರ?
ಇನ್ನೂ ಇದೆ, ಹಾಂ, ಇನ್ನೂ ಇದೆ.
ಯಾವ್ಯಾವಾಗ ಯಾವ ರೀತಿ ಎಲ್ಲ ಮಾಡ್ತೀರಾ?
ಈಗ ನಮ್ಮ ಗುಡ್ರೆ ತಾಯಿ, ಅದಕ್ಕೆ ಹೋಗಿ ಕಾಡಿಗೆ ಇಲ್ಲಿ ಪೂಜೆ ಮಾಡಿಸೋದು.
ಹ್ಮ್. ಹಾ ಹಾ ಹಾ. ಹ್ಮ್
ಅಲ್ಲಿರೋ ದೊಡ್ಡ ಅಲ್ಲಿ ಅಲ್ಲಿ ಇರೋದು, ಅಲ್ಲಿ ವರ್ಷಕ್ಕೊಂದು ಪೂಜೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋದಾಗ ಎಲ್ಲರೂ ಹೋಗ್ತಾರೆ. ನಮ್ಮದು ಕುಣಿಯಾಟ ಇದೆಯೋ ಆ ಕುಣಿಯಾಟ ಅಲ್ಲಿ ಮಾಡೋದು.
ಹ್ಮ್.
ಅಲ್ಲಿ ಹೆಂಗಸರು ಹೋಗಂಗಿಲ್ಲ, ಬರೀ ಗಂಡಸರು ಮಾತ್ರ.
ಹಾ ಹಾ.
ರಾಮನಹಳ್ಳಿಗೆ, ನಮ್ಮ ಬಸವೇಶ್ವರ ಅಲ್ಲಿಗೆ, ಅಲ್ಲಿ ಎಲ್ಲ ಜಾತ್ರೆ ಫುಲ್ಲು.
ಹಾಂ ಹಾಂ ಹ್ಮ್
ಇದಕ್ಕೆ ಮಾತ್ರ ಹೆಂಗಸರು ಹೋಗಂಗಿಲ್ಲ.
ಹ್ಮ್ ಹ್ಮ್ ಹೌದು.
ಮತ್ತು ನಮ್ಮ ಗಂಡ ತೋರು ಬಸವೇಶ್ವರ, ಅದು ಈ ಕಡೆ ಸೇರಿರೋದು, ಊರಿಗೆ ಸೇರಿರೋದು. ಈ ಕಾಡಿಷ್ಟು ಈಗಲೂ ಪೂಜೆ ನಡೀತಾ ಇದೆ, ವರ್ಷ ಇದೆ ಇದೆ ಇದೆ, ಎಲ್ಲ ಇದೆ.
ಅಂದ್ರೆ ನಿಮ್ಮ ಹಳೆಯ ಸಂಪ್ರದಾಯಗಳು, ಆಚರಣೆಗಳೆಲ್ಲ ಈಗಲೂ ಮಾಡ್ಕೊಂಡು ಅವುಗಳನ್ನ ಕಾಪಾಡ್ಕೊಂಡು ಬರ್ತಾ ಇದ್ದೀರಾ.
ಹಾಂ, ಬರ್ತಾಯಿದೆ.
ಹ್ಮ್ ಹ್ಮ್
ಆ ದೇವ್ರು ಇದ್ದಕ್ಕೆ ನಾವು ಮುಂದೆ ಬಂದಿರೋದು.
ಹೌದು, ಅವೇ ನಿಮ್ಮನ್ನ ಕಾಪಾಡುತ್ತಿರೋದು.
ಇನ್ನು ನಮಗೆ ಈ ಕಡೆ ಹೋದರೆ ಇದು ಊರು ನೂರಳಪ್ಪ, ಅದೇ ನಮ್ಮ ಜಮ್ಮದ ದೇವರು.
ಹ್ಮ್ ಹ್ಮ್ ಹಾ
ಆ ನೂರಳಪ್ಪನೇ ಹೋಗಿ ಹಬ್ಬ ಹುಣ್ಣಿಮೆ ಬಂದರೆ ಅಲ್ಲಿ ಹೋಗಿ ಒಂದು ಪೂಜೆ ಮಾಡಿಸ್ಕೊಂಡು ಬರೋದು.
ಹ್ಮ್ ಹ್ಮ್ ಹ್ಮ್
ನಂಬಿಕೆ ಇದೆ, ನಮ್ಮನ್ನ ಉಳಿಸಿದೆ.
ಹೌದು.
ಇವತ್ತು ಆ ದೇವರು ಇಲ್ಲದೆ ಹೋಗಿದ್ರೆ ನಾನು ಇವತ್ತಿಲ್ಲ.
ಹ್ಮ್
ಈ ನಂಬಿಕೆ ಉಳಿದಿರೋ ನಮ್ಮ ನೂರಳಪ್ಪನ, ನಮ್ಮ ಗುಂಡ್ರ ತಾಯಿ, ಬಸವೇಶ್ವರ, ಬಾಕ್ಲೋಡಿ ಒಡೆ, ನಮ್ಮ ರಾಮನಡಿ ಒಡೆ ಎಲ್ಲ.
ಹಾ ಹ್ಮ್
ಹಂಗಾಗಿ ಈಗ ಬಂದು ಇತ್ತೀಚೆಗೆ ಬಂದರೆ ಇಳಿದಿರೋದು ಅದು ನಮಗೆ ಗೊತ್ತಿಲ್ಲ, ಭಗವಂತ ಎಲ್ಲ ಇಳಿದಿರೋದು.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಮನೆಯೆಲ್ಲ ಎಲ್ಲ ಬಂದಿದ್ದಕ್ಕೆ ಎಲ್ಲ ಸಂತೋಷ.
ಹ್ಮ್ ಹ್ಮ್ ಬಹಳ ಸಂತೋಷ ತಾವಿಬ್ರು ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ದೊಣ್ಣೆ ಮಾತನಾಡಿಯ ಕುರಿತಾಗಿರ್ಬೋದು, ಪ್ರಸ್ತುತ ಇಲ್ಲಿನ ಸ್ಥಿತಿಗತಿ ಕುರಿತಾಗಿರ್ಬೋದು, ತಮ್ಮ ಗಿರಿಜನರ ಜೀವನ ಶೈಲಿ ಹೇಗಿದೆ, ಅಂದಿನ ಕಾಲದಲ್ಲಿ ಹೇಗಿತ್ತು, ಪ್ರಸ್ತುತ ಹೇಗಿದೆ, ಇನ್ನೂ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ, ಇನ್ನೂ ಏನೆಲ್ಲ ಸೌಲಭ್ಯಗಳನ್ನ ಪಡ್ಕೊಳ್ಳೋದ್ರಲ್ಲಿ ವಂಚಿತರಾಗ್ತಾ ಇದ್ದೀರಾ, ಈ ಸೌಲಭ್ಯಗಳನ್ನ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಗಿರಿಜನರು ಯಾವ ರೀತಿ ಎಲ್ಲ ಒಗ್ಗಟ್ಟಾಗಿ ಒಂದು ಹೋರಾಟದ ಮುಖಾಂತರ ನಿಮ್ಮ ಹಕ್ಕುಗಳನ್ನ ಪಡ್ಕೊಂಡು ಒಂದು ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಅನ್ನೋದು ಕುರಿತು ಅಧಿಕಾರಿಗಳಿಗಾಗಿರ್ಬೋದು ಅಥವಾ ಗಿರಿಜನರಿಗೆ ಉತ್ತಮವಾದ ಸಲಹೆಯನ್ನು ತಾವು ನೀಡಿದ್ದೀರಾ. ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಹಂಚ್ಕೊಳ್ಳೋದಕ್ಕೆ ತಮ್ಮಿಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ n begur ಪಂಚಾಯತಿ ವ್ಯಾಪ್ತಿಯ ದೊಣ್ಣೆಮಾದನ ಹಾಡಿಯ ಗಿರಿಜನ ನಿವಾಸಿಗರಾದಂಥ ಶ್ರೀಮತಿ ಸುಮಾ ಅವರು ಮತ್ತು ಶ್ರೀಮತಿ ಚಂದ್ರಮ್ಮ ಅವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ donne madana hadi ಕುರಿತ ನಂಗಕಾಡು ನಂಗಜನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ಹಾಡಿಯ ಸಮಗ್ರ ಚಿತ್ರಣದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಏ ನಂಗ jenu kuruba ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ, ನಂಗ ಕಾಡು ಕುರುಬ ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ, ನಂಗ ಗಾಳಿ ಕರೆಯ ಕುರುಬಾರು ದೂರಿ ದೂರಿ, ನಂಗ ಕರುವು ಹಿಡಿಯ ಕುರುಬಾರು ದೂರಿ ದೂರಿ, ನಂಗ ಕಾಡಲಿ ಬದುಕವರು ದೂರಿ ದೂರಿ, ನಂಗ ಕತ್ತಲು ಲೋಕದಿ ಮಿಡುಕವರು ದೂರಿ ದೂರಿ, ನಂಗ ಬೆಳಕು ಬಿಟ್ಟು ನೋಡ್ತೀವಿ ದೂರಿ ದೂರಿ, ನಂಗ jenu kuruba ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ, ನಂಗ ಕಾಡು ಕುರುಬ ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.